Hello friends, welcome to Nandu Prapancha YouTube channel. ಇವತ್ತು ನಾನು ಮಟನ್ ಸಾಂಬಾರ್ ಪುಡಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ನಿನ್ನೆ ಬೇಳೆ ಸಾರು ಪುಡಿ ಹೇಗೆ ಮಾಡೋದು ಅಂತ ಅಪ್ಲೋಡ್ ಮಾಡಿದ್ದೆ. ಇವತ್ತು ಮಟನ್ ಸಾರು ಪುಡಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಇವಾಗ ಇಲ್ಲಿ ನಾನು ಬ್ಯಾಡ್ಗೆ ಮೆಣಸಿನ್ಕಾಯಿ ಕಾಲು ಕೆ ಜಿ ತೊಗೊಂಡಿದ್ದೀನಿ, ಗುಂಟೂರು ಅರ್ಧ ಕೆ ಜಿ ತೊಗೊಂಡಿದ್ದೀನಿ, ಹಾಗೆ ಮಣ್ಕಟ್ಟು ಮೆಣಸಿನ್ಕಾಯಿ ಕಾಲು ಕೆ ಜಿ ತೊಗೊಂಡಿದ್ದೀನಿ, ಒಂದು ಕೆ ಜಿ ಧನಿಯಾ ತೊಗೊಂಡಿದ್ದೀನಿ. ಒಂದು ಕೆ ಜಿ ಮೆಣಸಿನ್ಕಾಯಿ ಆದರೆ ಒಂದು ಕೆ ಜಿ ಧನಿಯಾ ಆಗಬೇಕು. ಹಾಗೆ ಐವತ್ತು ಗ್ರಾಮ್ ಗಸಗಸೆ, ಕಾಳುಮೆಣಸು ಐವತ್ತು ಗ್ರಾಮು, ಜೀರಿಗೆ ಐವತ್ತು ಗ್ರಾಮು, ಸೋಂಪು ಇಪ್ಪತ್ತೈದು ಗ್ರಾಮ್ ತೊಗೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ಇವಾಗ ಮೆಣಸಿನ್ಕಾಯಿ ಮತ್ತು ಧನಿಯಾನೆಲ್ಲ ಒಣಗಾಕೋಬೇಕು. ಇವಾಗ ಬಿಸಿಲು ಜಾಸ್ತಿ ಇರೋದ್ರಿಂದ ಒಂದಿನ ಒಣಗಾಕೊಂಡ್ರೆ ಸಾಕು. ಬೆಳಗ್ಗೆ ಒಂದು ಒಂಬತ್ತು ಗಂಟೆಗೆ ಹಾಕಿ ಒಂದು ಸಂಜೆ ಒಂದು ನಾಲ್ಕು ಗಂಟೆ ತನಕ ಒಣಗಿಸಿದ್ರೆ ತುಂಬ ಗರ್ಗರಿಯಾಗೆಲ್ಲ ಒಣಗಿರುತ್ತೆ ಮೆಣಸಿನ್ಕಾಯಿ ಎಲ್ಲ. ಈ ರೀತಿ ನಾನೆಲ್ಲಾನು ಟೆರೆಸ್ ಮೇಲೆ ಒಣಗಾಕಿದ್ದೆ. ಜೊತೆಗೆ ಕರಿಬೇವು ಕೂಡ ಒಣಗಾಕಿದ್ದೀನಿ. ಸುಮಾರೊತ್ತು ಒಣಗಾಕೊಂಡಾಗಿದೆ. ಇವಾಗ ಒಂದೊಂದೇ ಹುರ್ಕೋಬೇಕು. ಅದನ್ನ ಹೇಗೆ ಹುರ್ಕೊಳ್ಳೋದು ಅಂತ ನೋಡೋಣ. ಇವಾಗ ಒಂದು ಬಾಣಲಿಗೆ ನಾನು ಕಾಳುಮೆಣ್ಸು ಹಾಕಿ ಹುರ್ಕೊಳ್ತಾ ಇದ್ದೀನಿ. ಅದು ಒಂದು ನಿಮಿಷ ಹುರ್ಕೊಂಡಾದ್ಮೇಲೆ ಜೀರಿಗೆ ಹಾಕೊಳ್ತಾ ಇದ್ದೀನಿ, ಜೊತೆಗೆ ಸೋಂಪು. ಇವಾಗ ಇದನ್ನೊಂದು ಎರಡು ನಿಮಿಷ ಹುರ್ಕೊಳ್ಳೋಣ. ಎಲ್ಲಾನು ಲೋ ಫ್ಲೇಮಲ್ಲೇ ಹುರ್ಕೋಬೇಕು, ಹೈ ಫ್ಲೇಮ್ ಮಾಡ್ಕೋಬೇಡಿ. ಈ ರೀತಿ ಸೌಟ್ ಆಡಿಸ್ತಾನೆ ಹುರ್ಕೋಬೇಕಾಗತ್ತೆ. ಎರಡು ನಿಮಿಷ ಈ ರೀತಿ ಹುರ್ಕೊಂಡಾದ್ಮೇಲೆ ನಾನು ಇದಕ್ಕೆ ಇವಾಗ ಗಸಗಸೆ ಹಾಕೊಳ್ತಾ ಇದ್ದೀನಿ. ಇದನ್ನು ಹುರ್ಕೊಳ್ಳೋಣ. ಎಲ್ಲ ಸ್ವಲ್ಪ ಚಿಟಪಟ ಅನ್ನೋವರೆಗೂ ಹುರ್ಕೋಬೇಕಾಗತ್ತೆ. ಇವಾಗ ಇದಕ್ಕೆ ಕರ್ಬೇವು ಹಾಕೊಳ್ಳೋಣ. ಕರ್ಬೇವು ಒಣಗಿಸಿರ್ತೀವಿ, ಇದೊಂದು ಸ್ವಲ್ಪ ಗರಿ ಗರಿ ಆಗೋವರೆಗೂ ಹುರ್ಕೋಬೇಕು. ಇವಾಗ ಇದೆಲ್ಲ ಹುರ್ಕೊಂಡಾಗಿದೆ ನೋಡಿ. ಈ ರೀತಿ ಕರ್ಬೇವು ಕೈಯಲ್ಲಿ ಪ್ರೆಸ್ ಮಾಡಿದ್ರೆ ಈ ರೀತಿ ಪುಡಿ ಪುಡಿ ಆಗ್ಬೇಕು. ಅಲ್ಲಿವರೆಗೂ ನೀಟಾಗಿ ಹುರ್ಕೋಬೇಕಾಗತ್ತೆ. ಇವಾಗ ಇದನ್ನ ಸಪ್ರೇಟು ತೆಗೆದಿಟ್ಕೊಳ್ಳೋಣ. ಇವಾಗ ಅದೇ ಬಾಣಲಿಗೆ ನಾನಿಲ್ಲಿ ಗುಂಟೂರು ಮೆಣಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ. ಅದನ್ನ ಎರಡು ಸೌಟ್ ಬಳಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಹುರ್ಕೊಳ್ತಾ ಇದ್ದೀನಿ.
ನೋಡಿ, ಮೆಣಸಿನ್ಕಾಯಿ ಎಷ್ಟರ ಮಟ್ಟಿಗೆ ಒಣಗಿದೆ ಅಂತ. ಈ ರೀತಿ ಸುಮ್ಮನೆ ಪ್ರೆಸ್ ಮಾಡಿದ್ರೆ ಅದು ಎರಡು ಭಾಗ ಆಗ್ತಿದೆ. ಈ ರೀತಿ ಚೆನ್ನಾಗಿ ಒಣಗಿಸ್ಕೋಬೇಕಾಗತ್ತೆ. ಇವಾಗ ಇದನ್ನ ಒಂದೆರಡು ನಿಮಿಷ ಗಮ್ ಅನ್ನೋವರೆಗೂ ಹುರ್ಕೊಳ್ಳೋಣ. ಇವಾಗ ಇದನ್ನ ತೆಗೆದಿಟ್ಕೊಳ್ಳೋಣ. ಇವಾಗ ಅದೇ ಬಾಣಲಿಗೆ ನಾನು ಬ್ಯಾಡ್ಗೆ ಮೆಣಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಲೋ ಫ್ಲೇಮಲ್ಲೇ ಎರಡು ಸೌಟ್ ಬಳಸಿ ನೀಟಾಗಿ ಹುರ್ಕೊಳ್ಳೋಣ. ಇದು ಹುರ್ಕೊಂಡಾದ್ಮೇಲೆ ತೆಗೆದಿಟ್ಕೊಳ್ಳೋಣ. ಇವಾಗ ಅದೇ ಬಾಣಲಿಗೆ ಮಣ್ಕಟ್ ಮೆಣಸಿನ್ಕಾಯಿ ಹಾಕಿ ಹುರ್ಕೊಳ್ಳೋಣ. ಖಾರದ ಪುಡಿ ಮಾಡೋದಕ್ಕೆ ತುಂಬಾನೇ ಟೈಮ್ ಹಿಡಿಯುತ್ತೆ. ಸ್ವಲ್ಪ ಪೇಷನ್ಸಿಂದ ಎಲ್ಲಾನು ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಇದೆಲ್ಲ ಹುರ್ಕೊಂಡಾದ್ಮೇಲೆ ನಾನಿವಾಗ ಒಂದು ಬಕೆಟ್ಗೆ ಹಾಕೊಂಡು ಮಿಲ್ ಮಾಡಿಸ್ಕೊಂಡು ಬರೋಣ. ಇವಾಗ ಮಿಲ್ ಮಾಡಿಸ್ಕೊಂಡು ಆಗಿದೆ. ಮನೆಗೆ ಬಂದಮೇಲೆ ಈ ರೀತಿ ಒಂದು ನ್ಯೂಸ್ ಪೇಪರ್ ಹಾಸ್ಬಿಟ್ಟು ಅದ್ರ ಸುತ್ತ ಈ ರೀತಿ ಖಾರದ ಪುಡಿನ ಹರಡಿಸ್ಬಿಟ್ಟು ಸ್ವಲ್ಪ ಆರಕ್ಕೆ ಬಿಡಬೇಕು. ಅದು ಕಂಪ್ಲೀಟ್ ತಣ್ಣಗಾದ್ಮೇಲೆ ಈ ರೀತಿ ಜರಡಿ ಹಿಡ್ಕೊಳ್ಳೋಣ. ಜರಡಿ ಹಿಡ್ದಾದ್ಮೇಲೆ ಒಂದು ಡಬ್ಬಕ್ಕೆ ನಮ್ಗೆ ಎಷ್ಟು ಬಳಸಕ್ ಬೇಕೋ ಅಷ್ಟನ್ನ ಎತ್ತಿಟ್ಕೊಳ್ಳೋಣ. ಈ ಮಟನ್ ಸಾಂಬಾರ್ ಪುಡಿಲಿ ನೀವು ನಾನ್ ವೆಜ್ ಯಾವುದೇ ರೆಸಿಪಿ ಬೇಕಾದರೂ ಮಾಡ್ಕೋಬೋದು, ಜೊತೆಗೆ ಮಸಾಲೆ ಸಾರು ಕೂಡ ಮಾಡ್ಕೋಬೋದು. ಇವಾಗ ನಾನು ಈ ರೀತಿ ಒಂದು ಡಬ್ಬಕ್ಕೆ ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ಉಳ್ದಿರೋ ಖಾರದ ಪುಡಿನ ನಾನು ಈ ರೀತಿ ಪ್ಲಾಸ್ಟಿಕ್ ಕವರ್ಗೆ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ರೀತಿ ಎತ್ತಿಟ್ಕೊಳ್ಳೋದ್ರಿಂದ ಅದರದ್ದು ಫ್ಲೇವರ್ ಆಗಲಿ, ಘಮ ಆಗಲಿ, ಟೇಸ್ಟ್ ಆಗಲಿ ಹಾಗೆ ಇರುತ್ತೆ, ಒಂಚೂರು ಹಾಳಾಗಲ್ಲ. ಈ ರೀತಿ ನೀಟಾಗಿ ಎಲ್ಲಾನು ಪ್ಲಾಸ್ಟಿಕ್ ಕವರ್ಗೆ ಹಾಕಿ ಸ್ಟೋರ್ ಮಾಡ್ಕೊಳ್ತೀವಿ. ಈ ರೀತಿ ಕವರಲ್ಲಿರೋ ಗಾಳಿನೆಲ್ಲ ಹೋಗಿಸ್ಬಿಟ್ಟು ನೀಟಾಗಿ ಗಂಟಾಕಿ ಸ್ಟೋರ್ ಮಾಡಿಟ್ಕೊಳ್ತೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಮಟನ್ ಸಾಂಬಾರ್ ಪುಡಿ ಹೇಗೆ ಮಾಡೋದು ಅಂತ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you.